ಅಖಂಡ ವಿಜಯೋತ್ಸವ ಕೋಮಲ್ ಚುನಾವಣೆಯ ನೂತನ ಕಾಂಗ್ರೆಸ್ ಪಕ್ಷದ ವಿಜಯೋತ್ಸವ ಹನುಮೇಶ್ ಏನ್ ಮತ್ತು ಕೆಕೆ ಮಂಜುನಾಥ್, ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಜನಸಾಮಾನ್ಯರ ಅಭಿವೃದ್ಧಿಯ ನಾಯಕರು, ಕೋಲಾರ ಜಿಲ್ಲೆ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ನೂತನ ನಿರ್ದೇಶಕರು. ಅಡ್ಡಗಲ್ ಕ್ಷೇತ್ರ ಕೆಕೆ ಮಂಜುನಾಥ್ ಜನರ ಸೇವೆ ಇಪ್ಪತ್ನಾಲ್ಕು ಗಂಟೆ ಮಾಡುವ ಸಮಾಜ ಸೇವಕರು, ಜನನಾಯಕ ಹಾಗೂ ಯಲ್ದೂರು ಕ್ಷೇತ್ರದ ಹಿರಿಯರು, ಜನಸಾಮಾನ್ಯರ ಹೆಸರು ಪಡೆದ ಹನುಮೇಶ್ ಎನ್ ಅಧಿಕಾರ ಅವಧಿಯಲ್ಲಿ ಮಾಡುವ ಸೇವೆ. ಈ ದಿನ ವಿಜಯೋತ್ಸವ ಸಂಭ್ರಮ ಆಚರಣೆ ಯಶಸ್ಸು. ಕೋಮುಲ್ ಚುನಾವಣೆ ಗೆಲುವು ಸಾಧಿಸಿರುವುದು Jayasimha Krishnappa Congress, K K Manju Congress, Hanumesh Congress, S N Narayanaswamy Congress, K Y Nanjegowda Congress ಅವಿರೋಧ ಆಯ್ಕೆ Chanchimale Ramesh Congress, Srinivas Congress, Mahalakshmi Congress, Kanthamma Congress, Kadenahalli Nagaraj N D A, Samegowda N D A, Nagaraj N D A, Vadagur Harish N D A.
ಗೆಲುವು ನಮ್ಮ ಗೆಲುವು, ನಮ್ಮ ರಮೇಶ್ ಕುಮಾರ್ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಈ ತಾಲೂಕಿನಲ್ಲಿ ಅವರು ಆಡಳಿತ ನಡೆಸ್ಕೊಂಡ್ ಬಂದ ರೀತಿ ನೋಡಿ ನಮ್ಗೆಲ್ಲ ಇವತ್ತು ಜನರು ಓಟ್ ಹಾಕಿದ್ದಾರೆ. ಎಲ್ಲ ನಮ್ಮ ಮತಬಾಂಧವರಿಗೆಲ್ಲರಿಗೂ ಆಶೀರ್ವಾದ ತಿಳಿಸ್ತಾ ಯಾವುದೇ ಪಕ್ಷ ಭೇದ ಮೂರ್ತಿ ನಮ್ಗೆ ಓಟ್ ಹಾಕಿದ್ದಾರೆ. ಆದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ರಮೇಶ್ ಕುಮಾರ್ ಕಾರಣ. ಅವ್ರ ಮಾರ್ಗದರ್ಶನ ಮುಂದಕ್ಕೆ ನಡ್ಕೊಂಡು ಹೋಗ್ತೀವಿ. ಅವ್ರು ಯಾವ ರೀತಿ ಹೇಳಿದ್ರೆ ಆ ರೀತಿ ನಾವು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತೀವಿ ಅಂತ ತಿಳಿಸ್ತೀನಿ.
ಸರ್, ತಮ್ಮ ಒಂದು ಶ್ರೀನಿವಾಸ ವ್ಯಾಪ್ತಿ ಅಡ್ಗಲ್ ಕ್ಷೇತ್ರ ಆಗ್ಬೋದು, ಕಸಬ ಆಗ್ಬೋದು, ಒಂದು ರಮೇಶ್ ಕುಮಾರ್ ಒಂದು ಬೆನ್ನೆಲುಬು, ತಮ್ಮ ಒಂದು ಸಮಸ್ತ ಜನತೆಗೆ ನಿಮ್ಮ ಒಂದು ಅಭಿವೃದ್ಧಿಗೆ ಯಾವ ರೀತಿ ಸಹಕಾರ ನೀಡ್ತೀರಿ?
ಈಗ ರಮೇಶ್ ಕುಮಾರ್ ಸಾಹೇಬ್ರು ಏನು ಅವ್ರ ಕನ್ಸಿದೆಯೋ ಕೇಶಿವಾಲ್ ನೀರು ತಂದು ರೈತರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಆ ಕೇಶಿವಾಲಿಂದ ಹೈನುಗಾರಿಕೆಯನ್ನು ಇನ್ನ ಅಭಿವೃದ್ಧಿ ಪಡಿಸಿ ಇನ್ನ ಡೈರಿಗಳನ್ನ ಹೆಚ್ಚಾಗಿ ಮಾಡಿ ಸರ್ಕಾರಕ್ಕೆ ಮತ್ತು ರಮೇಶ್ ಕುಮಾರ್ ಒಳ್ಳೆ ಹೆಸರು ತರಕ್ಕೆ ಪ್ರಯತ್ನ ಪಡ್ತೀವಿ.
Thank you. ಮಾತಾಡಿ.
ಈ ದಿನ ನಮ್ಮ ಗೆಲುವು, ಈ ದಿನ ಈ ಚುನಾವಣೆಯಲ್ಲಿ ನನ್ನ ಗೆಲುವಿಗೆ ಕಾರಣ ರಮೇಶ್ ಕುಮಾರ್ ಅವರು, ಹಾಲು ಉತ್ಪಾದಕರು, ನನ್ನ ಎಲ್ಲಾ ಹಿತೈಷಿಗಳು, ತಾಲೂಕಿನ ಮುಖಂಡರುಗಳು, ನನ್ನ ಯಾವುದೇ ಪಕ್ಷ ಭೇದ ಭಾವ ಇಲ್ಲದೆ ನನ್ನ ಬೆಂಬಲಿಸಿದ್ದಾರೆ. ಪ್ಲಸ್ ಇಷ್ಟೆಲ್ಲ ಕಾರಣ ಆಗೋದಕ್ಕೂ ನಾನು ಇಷ್ಟು ದಿವಸ ಹೋದ ಟರ್ಮ್ನಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದು, ಅದು ಇದು ಎಲ್ಲ ಕೆಲಸಗಳು ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಬೆಂಬಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಾಗಿ ನಾನು ರೈತರ ಜೊತೆ ಇರುತ್ತೇನೆ. ಇದು ರಮೇಶ್ ಕುಮಾರ್ ಒಂದ್ ಎರಡು ವರ್ಷದಲ್ಲಿ ಏನೋ ಆಗಿದ್ದಾಗೋಯ್ತು. ಇದು ಅವ್ರೀಗ ಕಾಲಿಡ್ತಾ ಇದ್ದಾರೆ ರಾಜಕೀಯಕ್ಕೆ, ಅವರಿಗೆ ಬೆಂಬಲವಾಗಿ ಇದು ಒಂದು ಮುನ್ಸೂಚನೆ. ಮುಂದೆ ರಮೇಶ್ ಕುಮಾರ್ ಯಾವುದಕ್ಕೂ ಯಾವುದೇ ವಿಷಯದಲ್ಲೂ ಸೋಲಿಲ್ಲ, ಯಾವುದೇ ವಿಷಯಕ್ಕೂ ಸೋಲಿಲ್ಲ ಅಂತ ಹೇಳಿ ನಾನು ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತೇನೆ.
ತಾಲೂಕು ಸಮಸ್ತ ಜನತೆ ಈ ದಿನ ಒಂದು ರಮೇಶ್ ಕುಮಾರ್ ಬೆಂಬಲಿತ ನಿಮ್ಮ ಒಂದು ಅಧಿಕಾರ ಅವಧಿನಲ್ಲಿ ಮಾಡುವ ಶ್ರೀರಕ್ಷೆ ಈ ದಿನ ಕೆಲಸ ಯಾವ ರೀತಿ ಮಾಡ್ತೀರಿ?
ಏನ್ ಸರ್,
ಈ ರೀತಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಮ್ಮ ಒಂದು ಅಭಿವೃದ್ಧಿಗೆ ಶ್ರೇಯಿಸ್ಕೊಡ್ತೀರಿ?
ಮುನ್ ಮುಂದಿನ ದಿನಗಳಲ್ಲಿ ಈಗ ಮಾಡಿರುವ ಜೊತೆಗೆ ಇನ್ನೂ ಹೆಚ್ಚಿಗೆ ವಿಶೇಷ ಕಾಳಜಿ ವಹಿಸಿ ಪ್ರತಿಯೊಂದು ವಿಷಯದಲ್ಲೂ ಅವ್ರಿಗೆ ಯಾವುದೇ ತೊಂದರೆ ಇಲ್ಲದಂತೆ ನಾನು ನೋಡ್ಕೊಳ್ತೇನೆ. ಅವ್ರಿಗೆ ಖುಷಿ ಆಗ್ಬೇಕು, ರಮೇಶ್ ಕುಮಾರ್ ಖುಷಿ ಆಗ್ಬೇಕು, ಇವ್ನ ಕ್ಯಾಂಡಿಡೇಟ್ ಮಾಡೋದಕ್ಕೆ ಸಾರ್ಥಕ ಆಯ್ತಪ್ಪ, ಇಂಥ ಸೇವೆ ಮಾಡೋ ಹುಡುಗ ಸಿಕ್ಕಿದಾರೆ ಅನ್ಬೇಕು ಅವ್ರಿಗೂ.
ನನ್ನ ಆಯ್ಕೆ ಮಾಡಿದ್ದಾರೆ. ವೇಮಗಲ್ ಕ್ಷೇತ್ರದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಸಹಕಾರ ಕ್ಷೇತ್ರದಲ್ಲಿ ಪಾರ್ಟಿ ಪಂಗಡ ಬಿಟ್ಟು ನನ್ನನ್ನು ಇವತ್ತು ಗೆಲ್ಲಿಸಿದ್ದಾರೆ ಪಕ್ಷಾತೀತವಾಗಿ. ಅವರಿಗೆ ಮೊದಲನೇದಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಹಿರಿಯ ಮುಖಂಡರಾದ ರಮೇಶ್ ಕುಮಾರ್ ಸಾಹೇಬರು, ನಜೀರ್ ಅಹಮದ್ ಅವರು, ಕೋಲಾರ ಜನಪರ ಶಾಸಕ ಕೊತ್ತೂರು ಮಂಜಣ್ಣವರು, ಎಂ ಎಲ್ ಸಿ ಅನಿಲ್ ಕುಮಾರ್ ಅವರು, ಅವರೆಲ್ಲರ ಸಹಕಾರದಿಂದ ಮತ್ತು ಉತ್ಪಾದಕರ ಅಧ್ಯಕ್ಷರುಗಳ ಸಹಕಾರ ಡೆಲಿಗೇಷನ್ನಿಂದ ನಾನು ಗೆದ್ದಿದ್ದೇನೆ. ಅವರಿಗೆ ಮತ್ತೊಮ್ಮೆ ನಾನು ಹೃದಯ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಏನು ಕೊರತೆಗಳಿದೆ ಅದನ್ನು ನೀಗಿಸೋದಕ್ಕಾಗಿ ಮೂಲಭೂತ ಸೌಕರ್ಯಗಳು ಏನೇನು ಸಮಸ್ಯೆ ಇದೆ, ರೈತರ ಪರವಾಗಿ ಇವತ್ತು ಆಡಳಿತ ಮಂಡಳಿಯಲ್ಲಿ ಧ್ವನಿ ಎತ್ತಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತೇನೆ ಅಂತ ಈ ಮೂಲಕ ಹೇಳ್ತಾ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಮತ್ತೊಮ್ಮೆ ಅರ್ಪಿಸಿ ನನ್ನ ನಮಸ್ಕಾರ.